ಓ, ಅವಳು ಫಸ್ಟೇ ಅಂತ ಅವಳೆ ಕಣೆ. ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome back to my channel. So ಇವತ್ತು ಬೆಳಿಗ್ಗೆನೇ ರೆಡಿಯಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ನಾನು ಹಳೆ ವೀಡಿಯೋ ನೋಡಿರೋರಿಗೆ ಖುಷಿನ ಪರಿಚಯ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಮೊನ್ನೆ ಅವಳದು ಬರ್ಡೇ ಆಯಿತು. ಅವಳ ಬರ್ತಡೇನು ಕೂಡ ನಮ್ಮನೇಲಿ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ವಿಡಿಯೋ ನೋಡಿಲ್ಲ ಅಂತಂದರೆ ಹೋಗಿ ಒಂದು ಸಲ ನೋಡ್ಕೊಂಡು ಬನ್ನಿ. ಸೊ ಅವ್ರ ಮನೆ ಆವತ್ತು ಬರ್ಡೇ ದಿನ ಅವರೇನು ಸೆಲೆಬ್ರೇಷನ್ ಮಾಡಿರಲಿಲ್ಲ. ಸೊ ಇವತ್ತು ಅವ್ರ ಮನೆ ದೇವ್ರ ಹತ್ರ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಜೊತೆಗೆ ಹರಕೆ ಇದೆಯಂತೆ, ಅದನ್ನು ಕೂಡ ಮಾಡ್ತಿ ತೀರಿಸ್ತಿದ್ದಾರೆ. ಸೊ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದರು, ನಾವು ಕೂಡ ಹೋಗ್ತಾ ಇದ್ದೀವಿ. ದಾಬಾಸ್ಪೇಟೆನೋ ಯಾವುದೋ ಗೊತ್ತಿಲ್ಲ, ನಾನಂತ ಪ್ಲೇಸ್ನ ಇದುವರೆಗೂ ಒಂದ್ಸಲನೂ ನೋಡಿಲ್ಲ. ಸೊ ನಿಮ್ಮನ್ನು ಕೂಡ ಜೊತೇಲಿ ಕರ್ಕೊಂಡು ಹೋಗ್ತೀನಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಹಾಗೆಯೇ ಇನ್ನೂ ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ದಿನದ ಸ್ಟಾರ್ಟ್ ಮಾಡೋಣ. ಸೊ ಇನ್ನು ನಾನು ಒಂದು ಸಿಂಪಲಾಗಿ ಕುರ್ತಿನ ಹಾಕೊಂಡು ರೆಡಿಯಾಗಿದ್ದೀನಿ. ನನಗಂತೂ ಈ ಕಲರು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹೇಗೆ ಕಾಣಿಸ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಅಂತ ಕಮೆಂಟ್ ಮಾಡಿ. ಫುಲ್ಲು ಡ್ರೆಸ್ದು ವೀಡಿಯೋನ ನಾನು ಮುಂದೆ.
ಸೊ ಇನ್ನು ನಾನು ಮೊದಲೇ ಹೇಳ್ದಂಗೆ ಫಂಕ್ಷನ್ ಇರೋದು ದಬಾಸಪೇಟೆಲಿ. ಕನಕಪುರದಿಂದನೇ ಒಂದು ಹಂಡ್ರೆಡ್ ಆ್ಯಂಡ್ ಸಮಥಿಂಗ್ ಕಿಲೋಮೀಟರ್ ಏನೋ ಇತ್ತು. ನಮಗಂತೂ ತುಂಬಾ ದೂರ ಅನ್ನಿಸ್ತು. ಸೊ ನಾವು ಹೋಗಿ ಅಲ್ಲಿ ತಲುಪೋ ಅಷ್ಟರಲ್ಲಿ ನಿಮ್ಗೊಂದು ಪುಟ್ಟ ವಿಡಿಯೋನ ಹಾಕ್ತೀನಿ. ಖುಷಿ ನನ್ನ ವಿಡಿಯೋಸ್ನ ನೋಡಿಕೊಂಡು ಯಾವ ರೀತಿ ರಿಯಾಕ್ಷನ್ ಮಾಡಿದಾಳೆ ಅಂತ ಹೇಳಿ ಹೋಗಿ ನೋಡ್ಕೊಂಡು ಬನ್ನಿ.
ಯಾರಪ್ಪ ಅದು? ಕಾವಿ. ಯಾರಪ್ಪ ಅದು?
ಅದ್ಯಾರಪ್ಪ? ಅದ್ಯಾರು?
ತಾತ.
ಹ್ಮ್ ಯಾರಪ್ಪ ಅದು? ಯಾರದು?
ಸೊ ನೋಡಿದ್ರಲ್ಲ ವಿಡಿಯೋ, ಖುಷಿ ಎಷ್ಟು ಕ್ಯೂಟಾಗಿ ಮಾತಾಡ್ತಾಳೆ ಅಂತ. ನೀವು ವಿಡಿಯೋ ನೋಡ್ಕೊ ಬರೋಷ್ಟರಲ್ಲಿ ನಾವು ಕೂಡ ಇಲ್ಲಿಗೆ ಬಂದು ತಲುಪಿದ್ವಿ. ಇದಿದ್ದು ದಾಬಾಸ್ಪೇಟೆಯಿಂದ ಇನ್ನೂ ಒಂದು ಕಿಲೋಮೀಟ್ರ್ ಹಿಂದೆನೆ ಚಿಕ್ಕೊರಟಗೆರೆ ಅಂತೇಳಿ ಆದಿಶಕ್ತಿ ಕೆಂಪಮ್ಮ ದೇವಿ ದೇವಸ್ಥಾನ. ಇಲ್ಲಿ ಫಂಕ್ಷನ್ನ ಇಟ್ಕೊಂಡಿದ್ರು. ಇದು ಅವ್ರ ಮನೆ ದೇವರು. ಸೊ ಅದಕ್ಕೆ ಇಲ್ಲೇನೆ ಹರಕೆ ಇತ್ತು ಅಂತೇಳಿ ಫಂಕ್ಷನ್ನ ಇಟ್ಕೊಂಡಿದ್ರು. ಅವಳಿಗೆ ಮುಡಿ ಕೊಡೋ ಸ ಮುಡಿ ಕೊಡೋದು ಕೂಡ ಇತ್ತು. ಬಟ್ ನಾವು ಬರೋಕ್ ಲೇಟ್ ಆಗಿದ್ರಿಂದಾಗಿ ಆ ಫಂಕ್ಷನ್ ಎಲ್ಲ ಮುಗ್ದಿತ್ತು. ಸೊ ನಾವು ಹೋಗಿ ದೇವಸ್ಥಾನ ಹತ್ರ ಎಲ್ಲ ಕೈ ಮುಕ್ಕೊಂಡು ಇಲ್ಲಿಗೆ ಬಂದು ಇಲ್ಲಿ ಕೂಡ ಬರ್ತ್ಡೇ ಪ್ರಿಪ್ರೇಷನ್ ನಡೀತಿತ್ತು. ಆಲ್ರೆಡಿ ಎಲ್ಲ ರೆಡಿ ಆಗಿತ್ತು, ಕೇಕ್ ಕಟ್ಟಿಂಗ್ ಹೋಗ್ತಿದ್ರು. ಸೊ ನಾವು ಕೂಡ ಇಲ್ಲಿಗೆ ಬಂದು ಜಾಯ್ನ್ ಆದ್ವಿ. ನಮ್ ಖುಷಿ ಏರಿದ್ದಾಗ ಚೆನ್ನಾಗಿ ಕಾಣಿಸ್ತಿದ್ದಾಳ, ಇಲ್ಲ ಮುಡಿ ಕೊಟ್ಮೇಲೆ ಚೆನ್ನಾಗಿ ಕಾಣಿಸ್ತಿದ್ದಾಳ ಕಮೆಂಟ್ ಮಾಡಿ. ನನ್ಗಂತೂ ಎರಡರಲ್ಲೂ ಚೆನ್ನಾಗೇ ಕಾಣಿಸ್ತಾಳೆ.
ಆಯ್ ಆಯ್ ಮಾಡು. ಏನೇ ಹಿಂಗಾಗ್ಬಿಟ್ಟಿದ್ಯಾ? ಮಾಡದ್ಲಲ್ಲ. ಆಯ್ ಕಾವಿ ಅಂತಾಳೆ, ಕಾವ್ಯ ಮಮ್ಮ ಅಂತಿದ್ದಳು, ಇವಾಗ ಕಾವಿ ಆಗ್ಬಿಟ್ಟಿದ್ದೀನಿ. ಆಯ್ ಹೋಗ್ ಬರ್ರಿ ಆಶಾ ಅಲ್ಲಿಗೆ. ಓ ಅವಳು ಫಸ್ಟೇ ಆ ಅಂತ ಅವಳೆ ಕಣೆ. ಖುಷಿ ಫೋಟೋನ ತೆಗಿತಾ ಇದ್ದೀನಿ.
ವಿಡಿಯೋ ಮಾಡ್ತಾ ಇದ್ದೀವಿ.
ಏನ್ ಬೇಕಪ್ಪ? ಅಲ್ಲಿ ಚೈತ್ರಕ್ಕ ಕೊಡ್ತದೋಗು ಕೇಕಿ. ಅವಳು ಸರಿಯಾಗಿ ತಿನ್ನಿಸ್ತಾಳೆ ಕಣೆ.
ಫಂಕ್ಷನ್ ಎಲ್ಲ ಅಂತೂ ತುಂಬಾನೇ ಚೆನ್ನಾಗಾಯ್ತು. ನೋಡಿದ್ರಲ್ಲ ನಮ್ಮ ಖುಷಿ ಎಕ್ಸ್ಪ್ರೆಷನ್ ಕ್ಯೂನ್ ಆಗ್ಬಿಟ್ಟಿದ್ದಾಳೆ ಅವಳಂತೂ, ಎಕ್ಸ್ಪ್ರೆಷನ್ ಮಾತ್ರ ಸಖತ್ತಾಗಿ ಕೊಡ್ತಾಳೆ. ಇನ್ನು ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಊಟ ಅಂತೂ ಮಿಸ್ ಮಾಡಂಗೆ ಇಲ್ಲ ಅಲ್ವಾ? ಊಟನೂ ಅಷ್ಟೇ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿತ್ತು. ಅವರೇ ಕ್ಯಾಟರಿಂಗ್ ಮಾಡ್ತಾರೆ. ಇನ್ನು ಅವ್ರ ಫಂಕ್ಷನ್ ಅಲ್ಲಿ ಊಟ ಚೆನ್ನಾಗಿ ಮಾಡಿಸ್ತಾ ಇರ್ತಾರೆ, ಅಷ್ಟು ಚೆನ್ನಾಗಿತ್ತು. ಯ- ಪ್ರತಿಯೊಂದು ಐಟಮ್ಸು ಕೂಡ ಅಷ್ಟೇ ಚೆನ್ನಾಗಿತ್ತು. ನನ್ ನನಗಂತೂ ಈ ಮಲ್ಲಿಗೆ ಇಡ್ಲಿ ಜೊತೆ ಆ ಬೋಟಿ ಗೊಜ್ಜಾಗ್ಲಿ ಮಟನ್ ಸಾಂಬಾರಾಗ್ಲಿ ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನಾವು ಮುದ್ದೆ ರೈಸ್ ಏನೂ ತಿಂದೇ ಇಲ್ಲ, ಬರೀ ಇಡ್ಲಿನೇ ತಿಂದಿದ್ದೀವಿ, ಅಷ್ಟು ಚೆನ್ನಾಗಿತ್ತು. ನಾನು ಆಲ್ರೆಡಿ ನನ್ನ ಫ್ರೆಂಡ್ ಮದುವೆ ನೆರ್ವಿ ವಿಡಿಯೋದೆಲ್ಲ ಹೇಳಿದ್ದೀನಿ ಕ್ಯಾಟರಿಂಗ್ದು, ಎನ್ ಜಿ ಕ್ಯಾಟರಿಂಗ್ ಅಂತ ಹೇಳಿ. ನಿಮ್ಗೆ ಯಾರಿಗಾದ್ರೂ ಬೇಕಿತ್ತು ಯಾವುದಾದ್ರೂ ಫಂಕ್ಷನ್ಗೆ ಅಂತ ಹೇಳಿದ್ರೆ ನನಗೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಅವ್ರ ನಂಬರ್ನ ಸೆಂಡ್ ಮಾಡ್ತೀನಿ. ಊಟ ಮಾತ್ರ ಮಸ್ತಾಗಿತ್ತು. ಅದ್ರ ಜೊತೆಗೆ ಬೀಡ, ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಆ, ನಾವು ಕೂಡ ಅಲ್ಲಿಂದ ಹೊರಟು. ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗ್. Thank you.